Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಇನ್ನು ದೆಹಲಿಯಲ್ಲಿ ನಡೆದಂತಹ ಸ್ಫೋಟದಲ್ಲಿ ಹದಿಮೂರು ಮಂದಿ ಸಾವನ್ನಪ್ಪಿದ್ರು. ಆದರೆ ಈ ಸ್ಫೋಟ ಪ್ಲಾನ್ ಮಾಡಿ ಆಗಿದ್ದಲ್ಲ, ಬದಲಾಗಿ ನಡಿಬೇಕಾಗಿದ್ದಂತಹ ದೊಡ್ಡ ವಿಧ್ವಂಸವೊಂದರ ವಿಫಲ ಯತ್ನ ಆಗಿತ್ತು. ಯಾಕಂದ್ರೆ ಬಾಬ್ರಿ ಮಸೀದಿ ಧ್ವಂಸದ ದಿನವೇ ವ್ಯವಸ್ಥಿತವಾಗಿ ನಡಿಬೇಕಾಗಿದ್ದಂತಹ ಸರಣಿ ಸ್ಫೋಟ ಭದ್ರತಾ ಪಡೆಗಳ ಮುಂಜಾಗ್ರತೆಯಿಂದ ತಪ್ಪಿದೆ. ಇದರ ಹಿಂದಿನ ಕಥೆ ಮಾತ್ರ ಬೆಚ್ಚಿ ಬೀಳಿಸುವಂತಿದೆ.
ನಾಲ್ಕು ಕಾರು, ಎಂಟು ಉಗ್ರರು, ತಲಾ ಇಬ್ಬರಂತೆ ನಾಲ್ಕು ತಂಡ, ಪ್ರತಿ ಟೀಮ್ಗೆ ಇನ್ನೂರು ಕೆಜಿ ಬಾಂಬ್. ದೆಹಲಿಯಲ್ಲಿ ಆರು ಸ್ಥಳ ಟಾರ್ಗೆಟ್. ಇದಕ್ಕಾಗಿ ಈ ಗ್ಯಾಂಗ್ ಸಂಗ್ರಹಿಸಿದ್ದು ಬರೋಬ್ಬರಿ ಮೂರು ಸಾವಿರ ಕೆಜಿ ಸ್ಫೋಟಕ ವಸ್ತು. ದೆಹಲಿಯಲ್ಲಿ ನರಮೇಧಕ್ಕೆ ಪ್ಲಾನ್ ಮಾಡಲು ಯೂನಿವರ್ಸಿಟಿಯಲ್ಲೇ ಬ್ಲೂ ಪ್ರಿಂಟ್ ರೆಡಿ ಹಾಕಿದ್ದ ದುಷ್ಟ ಡಾಕ್ಟರ್ಗಳ ಗ್ಯಾಂಗ್ ಹಂತ ಹಂತವಾಗಿ ಸ್ಕೆಚ್ ಹಾಕಿತ್ತು. ಈ ಸ್ಕೆಚ್, ಈ ಟಾರ್ಗೆಟ್, ಈ ಪ್ಲಾನ್ ಮಾಡಿದ್ದೇ ಅದೊಂದು ಸೇಡಿಗಾಗಿ. ಅದುವೇ ಬಾಬ್ರಿ ಮಸೀದಿ ಧ್ವಂಸದ ಸೇಡು. ಬಾಬ್ರಿ ಮಸೀದಿ ಧ್ವಂಸದ ರಿವೆಂಜ್ಗಾಗಿ ಮೂರು ಸಾವಿರ ಕೆಜಿ ಸ್ಫೋಟಕ ಸಂಗ್ರಹ. ದೆಹಲಿಯ ಆರು ಸ್ಥಳ ಟಾರ್ಗೆಟ್. ಹೇಗಿತ್ತು ಹಂತಕರ ಹಂತ ಹಂತದ ಸಂಚು? ವಿವಿಯಲ್ಲೇ ಕೆಮಿಕಲ್ ಕದ್ದು ಬ್ಲೂ ಪ್ರಿಂಟ್ ರೆಡಿ ಮಾಡಿದ್ದ ಕ್ರಿಮಿಗಳು. ದಿನಕ್ಕೊಂದು ಸಂಚು ಹೊರಬೀಳ್ತಿದೆ, ಕ್ಷಣಕ್ಕೊಂದು ಹೊಂಚು ಬಯಲಾಗ್ತಿದೆ. ಮುಂಬೈ ದಾಳಿ ಮಾದರಿಯಲ್ಲಿ ದೆಹಲಿಯಲ್ಲಿ ನರಮೇಧ ನಡೆಸಲು ಸ್ಕೆಚ್ ಹಾಕಿದ್ರು ಅನ್ನೋದು ರಿವೀಲ್ ಆಗಿತ್ತು. ಆದ್ರೆ ಆ ದಾಳಿ ನಡೆಸಲು ಹೇಗ್ ಪ್ಲಾನ್ ಮಾಡಿದ್ರು, ಬ್ಲೂ ಪ್ರಿಂಟ್ ಎಲ್ ರೆಡಿ ಮಾಡಿದ್ರು, ಯಾವ ದಿನ ಫಿಕ್ಸ್ ಮಾಡಿದ್ರು, ಯಾವ ರೀತಿ ಪಿತೂರಿ ಮಾಡಿದ್ರು ಅನ್ನೋ ಸ್ಫೋಟಕ ಸಂಗತಿ ಬಯಲಾಗಿದೆ. ದಾಳಿಗೆ ದಿನ ನಿಗದಿ ಮಾಡಿದ್ದ ಪಾತಕಿಗಳು ಮೂರು ಪ್ಲಾನ್ಗಳನ್ನ ಮಾಡಿಕೊಂಡಿದ್ರು ಅನ್ನೋದು ತನಿಖೆಯಿಂದ ಬಹಿರಂಗಗೊಂಡಿದೆ. ಕಳೆದ ಜನವರಿಯಲ್ಲೇ ಸ್ಕೆಚ್ ಹಾಕಿದ್ದ ಪಾತಕಿ ಡಾಕ್ಟರ್ಗಳು ಗಣರಾಜ್ಯೋತ್ಸವದಂದು ದಾಳಿಗೆ ಸಂಚು ರೂಪಿಸಿದ್ರಂತೆ. ಆದ್ರೆ ಆತುರಕ್ಕಾಗಲ್ಲ ಅಂತ ದೊಡ್ಡದಾಗಿ ದಾಳಿ ನಡೆಸೋ ಉದ್ದೇಶದಿಂದ ದೀಪಾವಳಿ ವೇಳೆ ಸ್ಫೋಟಕ್ಕೆ ಸ್ಕೆಚ್ ಹಾಕಿದ್ರು. ಜೊತೆಗೆ ಆಗಸ್ಟ್ನಲ್ಲೂ ಒಂದು ದಿನಾಂಕವನ್ನ ನಿಗದಿ ಮಾಡಿಕೊಂಡಿದ್ರು. ಆದ್ರೆ ಪ್ಲಾನ್ ನಿಧಾನವಾಗಿದ್ರಿಂದ ಡಿಸೆಂಬರ್ ಆರಕ್ಕೆ ತಮ್ಮ ಪ್ಲಾನ್ ಮುಂದೂಡಿದ್ರು. ಡಿಸೆಂಬರ್ ಆರು ಡೇಟ್ ಫಿಕ್ಸ್ ಆಗಲು ಕಾರಣ ಬಾಬ್ರಿ ಮಸೀದಿ ಧ್ವಂಸ.
ಡಿಸೆಂಬರ್ ಆರು ಬಾಬ್ರಿ ಮಸೀದಿ ಧ್ವಂಸ ದಿನವೇ ಸೇಡಿನ ಸ್ಫೋಟಕ್ಕೆ ತಯಾರಿ. Yes, plan A plan B fail ಆದಾಗ ಡಿಸೆಂಬರ್ ಆರಕ್ಕೆ ನರಮೇಧ ನಡೆಸಲು ನೀಲನಕ್ಷೆ ಹಾಕಿದ್ರು. ಯಾಕಂದ್ರೆ ಸಾವಿರದ ಒಂಬೈನೂರ ತೊಂಬತ್ತೆರಡರ ಡಿಸೆಂಬರ್ ಆರರಂದು ಉತ್ತರ ಪ್ರದೇಶದ ಅಯೋಧ್ಯೆಯಲ್ಲಿದ್ದ ಬಾಬ್ರಿ ಮಸೀದಿಯನ್ನ ಧ್ವಂಸಗೊಳಿಸಲಾಗಿತ್ತು. ಇದರಿಂದ ಕುದೀತಾ ಇದ್ದ ಉಗ್ರ ಡಾಕ್ಟರ್ಗಳು ಡಿಸೆಂಬರ್ ಆರರಂದೇ ದೆಹಲಿಯಲ್ಲಿ ದಾಳಿ ನಡೆಸಿ ಕೇಕೆ ಹಾಕಲು ಪ್ಲಾನ್ ಮಾಡಿದ್ರು. ಇದಕ್ಕಾಗಿ ದೆಹಲಿಯ ಆರು ಸ್ಥಳ ಗುರುತು ಮಾಡಿದ್ರು ಅನ್ನೋದು ತನಿಖೆಯಿಂದ ಬಯಲಾಗಿದೆ. ಅತಿ ದೊಡ್ಡ ದಾಳಿ ನಡೆಸಲು ಈ ಗ್ಯಾಂಗ್ ಮಾಡಿಕೊಂಡಿದ್ದು ಐದು ಹಂತ. ಪಾಕಿಸ್ತಾನದ ಜೈಷ್ ಎ ಮೊಹಮ್ಮದ್ ಉಗ್ರ ಸಂಘಟನೆ ಪ್ರತೀಕಾರಕ್ಕೆ ಪ್ಲಾನ್ ಮಾಡಿತ್ತಂತೆ. ಇದಕ್ಕಾಗಿ ಅನ್ಸರ್ ಫಜ್ವತ್ ಉಲ್ ಹಿಂದ್ ಜೊತೆ ನಿರಂತರ ಸಂಪರ್ಕ ಸಾಧಿಸಿ ಭಾರತದಲ್ಲಿ ಭಯೋತ್ಪಾದನೆಯ ಮಾಡ್ಯೂಲ್ ರಚಿಸಿದ್ರಂತೆ. ಆಗ ಜೈಷ್ ಮೊಹಮ್ಮದ್ ಉಗ್ರ ಸಂಘಟನೆಗೆ ಸಿಕ್ಕವರೇ ಈ ಡಾಕ್ಟರ್ಗಳು ಎನ್ನಲಾಗ್ತಿದೆ. ಒಂದು ಉಗ್ರ ಟೀಮ್ ರೆಡಿ ಆಗ್ತಿದ್ದಂತೆ ಐಇಡಿ ತಯಾರಿಕೆಗೆ ಸ್ಫೋಟಕಗಳನ್ನ ಸಂಗ್ರಹಿಸಿದ್ದಾರೆ. ಇದಕ್ಕಾಗಿ ಹರಿಯಾಣದ ನುಹ್ ಮತ್ತು ಗುರುಗ್ರಾಮದಲ್ಲಿ ಸ್ಫೋಟಕಕ್ಕೆ ಬೇಕಾದ ವಸ್ತುಗಳನ್ನ ಖರೀದಿಸಿದ್ರು. ನುಹ್ನಲ್ಲಿ ರಾಸಾಯನಿಕ, ಮೇವಾತ್ನಲ್ಲಿ ಅಮೋನಿಯಂ ನೈಟ್ರೇಟ್ ಖರೀದಿಸಿದ್ರು ಅಂತ ತನಿಖೆಯಿಂದ ಗೊತ್ತಾಗಿದೆ. ಹರಿಯಾಣದಲ್ಲಿ ಅಂಗಡಿ ಮಾಲೀಕರೊಬ್ಬರನ್ನ ಸಂಪರ್ಕಿಸಿದ್ದ ಎಂಟು ಜನರ ತಂಡ ಇಪ್ಪತ್ತು ಕ್ವಿಂಟಾಲ್ ಅಂದ್ರೆ ಎರಡು ಸಾವಿರ ಕೆಜಿ ರಾಸಾಯನಿಕಕ್ಕಾಗಿ ಬೇಡಿಕೆ ಇಟ್ಟಿತ್ತು ಅನ್ನೋದು ಬಹಿರಂಗಗೊಂಡಿದೆ.
कितने बजे आई थी एजेंसी?
यहाँ तकरीबन इसी टाइम आए थे वो।
हम्म।
वो मेरे से पूछ रहे थे कि आपके पास एन पी के है और डी ए पी है। उन्होंने हमारा स्टॉक रजिस्टर भी चेक किया, तो मेरे पास तो एन पी के मैं बेचता ही नहीं हूँ, मेरे पास डी ए पी था।
हम्म। हम्म।
तो उन्होंने कुछ दुकानें का नाम और भी पूछा था, जो एड्रेस के आधार पर मैंने उनको सबको बताया कि इधर इधर वो दुकानें हैं।
कितने लोग थे?
करीबन आठ लोग थे उन्होंने पास, आठ लोग थे।
हम्म।
वो टैक्सी नंबर में आए थे, टैक्सी नंबर गाड़ी में आए थे।
तो ठीक है।
ಸ್ಫೋಟಕ ಸಂಗ್ರಹದ ಬಳಿಕ ಐಇಡಿ ಬಾಂಬ್ ತಯಾರಿಸೋದು ಮೂರನೇ ಹಂತದ ಪ್ಲಾನ್ ಆಗಿತ್ತು. ಎಂಟು ಜನರ ಪೈಕಿ ತಲಾ ಇಬ್ಬರಿರುವಂತೆ ನಾಲ್ಕು ಗ್ರೂಪ್ ಮಾಡಲಾಗಿತ್ತು. ಒಂದು ತಂಡದಲ್ಲಿದ್ದ ಇಬ್ಬರಿಗೆ ಐಇಡಿ ಬಾಂಬ್ ಹಸ್ತಾಂತರಿಸೋದು ಪ್ಲಾನ್ ಆಗಿತ್ತು. ಹೀಗೆ ಬಾಂಬ್ ಪಡೆದುಕೊಂಡ ತಂಡ ಕಾರುಗಳಲ್ಲಿ ಟಾರ್ಗೆಟ್ ಸ್ಥಳಗಳಿಗೆ ಬಾಂಬ್ ಸಾಗಾಟ ಮಾಡಬೇಕು ಅನ್ನೋದು ಉಗ್ರರ ನಾಲ್ಕನೇ ಪ್ಲಾನ್ ಆಗಿತ್ತು. ಇಷ್ಟೂ ಹಂತವನ್ನ ಬಹುತೇಕ ಪೂರ್ಣಗೊಳಿಸಿದ್ದ ಪಾತಕಿಗಳು ಐದನೇ ಹಂತವನ್ನ ಡಿಸೆಂಬರ್ ಆರಕ್ಕೆ ಕಾರ್ಯಗತಗೊಳಿಸಲು ಮುಂದಾಗಿದ್ರು. ದೆಹಲಿಯ ಆರರಿಂದ ಏಳು ಸ್ಥಳಗಳಲ್ಲಿ ಬಾಂಬ್ ಸ್ಫೋಟಿಸಲು ಬ್ಲೂ ಪ್ರಿಂಟ್ ಹಾಕಿದ್ರು.
ಓದಿದ್ದು ಡಾಕ್ಟರ್, ಆದ್ರೆ ಇವರೆಲ್ಲ ಆಗಿದ್ದು ಟೆರರ್. ಅಲ್ ಫಲಾಹ್ ವಿವಿಯಲ್ಲಿ ವೈದ್ಯರಾಗಿ ಪ್ರಾಧ್ಯಾಪಕರಾಗಿದ್ದವರು ತಮ್ಮ ಉಗ್ರ ಕೃತ್ಯಕ್ಕೆ ಯೂನಿವರ್ಸಿಟಿಯನ್ನೇ ಅಡ್ಡೆ ಮಾಡಿಕೊಂಡಿದ್ರು. ತಮ್ಮ ಎಲ್ಲಾ ಪ್ಲಾನ್ಗಳನ್ನ ವಿವಿಯಲ್ಲೇ ಮಾಡ್ತಿದ್ರು ಅನ್ನೋದು ಬಯಲಾಗಿದೆ. ಅಲ್ ಫಲಾಹ್ ವಿವಿಯಲ್ಲಿ ಉಗ್ರ ವೈದ್ಯರ ತಂಡ ಸಭೆ ಸೇರ್ತಿತ್ತು. ಬಿಲ್ಡಿಂಗ್ ನಂಬರ್ ಹದಿನೇಳು, ರೂಮ್ ನಂಬರ್ ಹದಿಮೂರರಲ್ಲಿ ದುಷ್ಟಕೂಟ ಮೀಟಿಂಗ್ ಮಾಡ್ತಿತ್ತು. ಉಗ್ರ ಡಾಕ್ಟರ್ ಮುಜಾಮಿಲ್ ಕೊಠಡಿಯಲ್ಲಿ ಬ್ಲೂ ಪ್ರಿಂಟ್ ರೆಡಿ ಆಗ್ತಿತ್ತಂತೆ. ಬಾಂಬ್ ತಯಾರಿಕೆಗೆ ವಿವಿಯ ಲ್ಯಾಬ್ನಿಂದಲೇ ಕೆಮಿಕಲ್ ಕದ್ದಿದ್ರಂತೆ. ಇದಕ್ಕೆ ಉಗ್ರ ಉಮರ್ ಮತ್ತು ಶಾಹೀನ್ ಸಹಾಯ ಮಾಡಿದ್ರು. ಕದ್ದ ಕೆಮಿಕಲ್ ಅನ್ನ ಧೋಜ್ ಮತ್ತು ತಗಾ ಗ್ರಾಮದಲ್ಲಿ ರಹಸ್ಯವಾಗಿ ಸಂಗ್ರಹಿಸಿಟ್ಟಿದ್ದೆಲ್ಲವೂ ಸೀಸ್ ಆಗಿದೆ. ಇನ್ನು ವಿವಿಯಲ್ಲಿ ಜಾಲಾಡ್ತಿರೋ ಎನ್ಐಎ ತಂಡ ವೈದ್ಯರ ಜನ್ಮ ಜಾಲಾಡ್ತಿದೆ. ಮತ್ತೊಬ್ಬ ವೈದ್ಯನನ್ನ ವಶಕ್ಕೆ ಪಡೆದಿದೆ. ಇಡಿ ಕೂಡ ವಿವಿಯ ಹಣಕಾಸಿನ ವ್ಯವಹಾರದ ಮೇಲೆ ಕಣ್ಣಿಟ್ಟಿದೆ. ವಿವಿಯ ವೆಬ್ಸೈಟ್ ಸ್ಥಗಿತವಾಗಿದೆ. ತನಿಖೆ ಚುರುಕುಗೊಂಡಿದೆ. ಹರೀಶ್ ಜೊತೆ ಮಹೇಶ್, ಟಿವಿ ನೈನ್, ನವದೆಹಲಿ.